ಇಟ್ಟತನ ಉಂಡಿ ಏ ನಮ್ಮವ್ವ ನಿನ್ನ ತಿಂಡಿ ಹತ್ತೈತಿ ತಟ್ಟಿ ಬಿಚ್ಚ ನಿನ್ನ ಗುಂಡಿ ಬಾಯಾಗ ಇಟ್ಟತನ ಉಂಡಿ ಏ ನಮ್ಮವ್ವ ನಿನ್ನ ತಿಂಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತಾವ ಕೂದಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತಾವ ಕೂದಲ. ಕೆಂಪನ ಹೆಣ್ಣಾಕಿ ಗುಂಪಿಗೆ ಸಿಗುವಾಕಿ, ಗುಂಪಿನಾಗ ಒಬ್ಬನ ಇದ್ದರ ಕೈ ಮಾಡಿ ಕರಿಯಾಕಿ. ವಾಟಿಕೆ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತಾವ ಕೂದಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಸನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಸನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನ ಟೆನ್ಷನ್ನ.
ಬಾದಾಮಿ ಪೂರಿ ಒಬ್ಳು, ಬಾದಾಮಿ ಪೂರಿ ಒಬ್ಳು ಹುಲ್ಯಾಳ ನಾಟಕದಾಗ ಸೊಂಟ ಬಳಸಿ ಕುಣ್ಯಾಕ್ ಬಂದಾಳು. ಮೊಣಕಾಲ ತನಕ ಸೀರಿಯ ಹುಟ್ಟ ಹುಡುಗರಿಗೆ ಹುಚ್ಚ ಹಿಡ್ಸಾಕತ್ತಾಳು. ಬಾದಾಮಿ ಪೂರಿ ಒಬ್ಳು, ಬಾದಾಮಿ ಪೂರಿ ಒಬ್ಳು ಹುಲ್ಯಾಳ ನಾಟಕದಾಗ ಸೊಂಟ ಬಳಸಿ ಬಾಳ ಕುಣ್ಯಾಕತ್ತಾಳು.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡವ ಪಾದನಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡವ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲ ದೂರ.
ನೀ ಡ್ರೈವರ ಓ ನಿನ್ನ ಲವ್ವರ, ಏ ನೀ ಡ್ರೈವರ ನಿನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ರೊಕ್ಕ ಅಂತ ಯಾಕ ಸತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆನಿ ಮಾಡಿ ಆನಿ ಮಾಡಿ ಆನಿ ಮಾಡಿ ಹೇಳ್ತಾನೆ ಗೆಳತಿ ನಿನ್ನ ಚಟ ಸೋಮಾರ. ಒಪ್ಪನ ಜೋಡಿ ನಿಂತು ನಿನ್ನ ಇಲ್ಲಂದ್ರ ನೀ ನಿಂದಿರತಿದ್ದಿ ನಡು ಹಾದ್ಯಾಗ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದಳಿಯತಿದ್ದಿ ನಮ್ಮ ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದಳಿಯತಿದ್ದಿ ನಮ್ಮ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಮನಸ್ಸಿಗಾಕು ತ್ರಾಸ. ಕನಸಿನ ತಡಿ ಮಾಡಿದೆಲ್ಲ ಮೋಡಿ ಪಿರತಿ ಮಂದ ಹಾಸ. ಓ ಓ ಓ ಆ ಆ ಆ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮಣಿ ಮುಂದ ಹಾದರ ಕಿಡಿಕ್ಯಾಗ ನೋಡಾಕಿ, ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳು ತ್ಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮಣಿ ಮುಂದ ಹಾದರ ದಣಿ ಮ್ಯಾಲ ಕುಣ ಹಿಡಿಯಾಕಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದೊಳಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನೆಯೊಳಗ ಏನೇನೋ ಆಗತೈತಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕ ಗೋಕಾಕ ಕದಟ. ಓ ಬಿಟ್ಟಿದಿ ತಾಡಿ ಹಿಡಿಸಿದಿ ರಾಡಿನ ಚಂದ ನಿನ್ನ ಬಾಡಿ.
ಅದಿಯ ಗಿಚ್ಚ ನಿನ ಗೋಲೆ ಮುಚ್ಚ ನಿನ ಕೂದಲ ಕೋಳಿ ಪುಚ್ಚ, ಬಿಟ್ಟಿನಿ ದಾಡಿ ತಿಂತೀನಿ ಗುಟಕ ಉಗುಳ್ತೀನ ಪಚಕ ಪಚಕ.
ತಿನ್ಬೇಡ್ರಿ ನೀ ಗುಟ್ಕ, ಆಡ್ಬೇಡ್ರಿ ನೀ ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿನ್ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವ್ವರ ನಿಮ್ ತಮ್ಮನ ತಲೆಯ ಕಾಡುವರಿ.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗೆದ ಹಾರಿಸಿನಿ ವಿಮಾನ, ಪಡೆದಾಗ ಕುಂತಾಗ ಮಾಡ ನೀಡಿಯೋ ಕಾಲ, ನೀ ನೀಡಿಯೋ ಕಾಲ. ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗೆದ ಹಾರಿಸಿನಿ ವಿಮಾನ, ಪಡೆದಾಗ ಕುಂತಾಗ ಮಾಡ ನೀಡಿಯೋ ಕಾಲ, ಹುಡುಗಿ ನೀಡಿಯೋ ಕಾಲ.
ಗೊಡಚಿನ ಮಲಿಕಿ ಗೋಕಾಕ ಪಾಸ ತಿರುಗಿತು ನೆನಪಿಲ್ಲ. ಗೋಕಾಕ ಕರಕೊಂಡ ಬೆಳಗುವ ಕುಂತ ತಿಂದದ್ದು ನೆನಪಿಲ್ಲ. ವಿನಾಯಕ ಪಾಸಟ ಜ್ಯೂಸು ರಸನ ಕುಡಿಸಿದ ನೆನಪಿಲ್ಲ.
ಕೇರಿ ಪಾನಿಪುರಿ ಬೇಲಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳೆಯ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ವಿಜಯಪುರ ವಿಜಯಪುರ ವಿಜಯಪುರ.
ಇದ್ಯಾವುದ್ಲಿ ಕಾಕಿ ಅಂಗಿ ಹಾಕೊಂಡು ಕೂತಿದ್ದ ಜಾಕೆಟ?
ಇದನ್ನು ಮೇಂಟೈನ್ ಮಾಡಾಕ್ಬೇಕು ಕಾವೇರಿ ಬಾರ್ನ್ಯಾನ್ ಓರ್ಜಲ್ ಚಾಯ್ಸ.
ಏ ಹುಡುಗ, ಮೊದಲ ತೆಗಿ ತೆಗಿ ರೊಕ್ಕ, ಆಮೇಲೆ ಯಾವ ಊರಿಗೆ ಹೋಗ್ಬೇಕ ತಿಳಿಸ್ಬೇಕ ಪಕ್ಕ, ಆಮೇಲೆ ನಿಮ್ಗ ಗೊತ್ತಿನಿ ಸಿಕ್ಕ.
ಯಾವ ಯಾವುದ್ಲಿ ಇದು?
ಲೇ ಪರದೇಶಿ, ಇದೈತಿ ಬಾರಿ ಮಾಲ, ನಾವು ನಾಗರಿಕ ಹೋಗ್ಬೇಕಾಗೈತಿ, ಬಡಗನ ಯಾಡ್ ಹರಿದು ಕೋಡ.
ಏ ಏನದ ಕೊಡೋದ್ ನಿನಗ?
ಟಿಕೆಟ್ ಪಾರಿ ಟಿಕೆಟ್.
ಹಾ ಹಾ ನೋಡ್ಕಂತ ನೆನಬೇಡ್ರಿ ನನ್ನ ಮಾರಿ. ಹಿಂದ ಸೀಟು ಖಾಲಿ ಐತಿ, ಕುತ್ಕೋರಿ ಹೋಗಿ.
ನಮಗ ಒಂದ್ ಸ್ವಲ್ಪ ಮುಂದಿಲ್ದ ಕೊಟ್ರ ಭಾಳ ಅಂದ್ರ ಭಾಳ ಅನುಕೂಲ ಆಕೈತಿ. ಶೀಟ್ ಶೀಟ್
ಅಲ್ಲ, ಹಿಂಗೆಲ್ಲಾರು ಬೇರೆ ಮುಂದಿಂದ ಕೇಳಿದ್ರೆ ಹಿಂದ್ ಯಾರು ಕುತ್ಕೋಬೇಕ? ಮುಂದಿರುವ ಸುಖ ಹಿಂದಿರಂಗಿಲ್ಲ, ಹಿಂದ ಹೋಗಿ ಕುತ್ಕೋರಿ, ಮುಂದಿರಲ್ಲ.
ಹೆಂಗದ ನೋಡ. ಈ ದನಿ ಎಲ್ಲೋ ಕೇಳಿದಂಗ ಆಗೈತ್ಲ್ಯಾ.
ಕುರ್ಚೆ ಮಾರಾಕಿ.
ಲೇ ಪಾರಿ, ಯಾವಾಗಾರ ಬತ್ತ ನೀನು ಗೋರ್ಮೆಂಟ್ ನೌಕರಿ?
ಈ ಬಾಂಡೆ ಸಾಮಾನ್ ಮಾರವನ?
ನಾ ಹುಲ್ಯ ಹಿಡ್ದ ಹುಂಚಿ ಕಟ್ಟಿ ಗುಡು ಸಾಲ ಚಿನಗುಂಡಿ ಅಟ್ಟು ಅಡ್ಡಾಡಿ ಬಂದ್ರು ಇನ್ನ ಮನ ಸಿಕ್ಕ ಇದ್ದಿದ್ದಿಲ್ಲ. ಯಾವಾಗ ಬತ್ತ ನೌಕರಿ ನಿನಗ?
ನಿನ್ನ
ಏ ಹುಡುಗ, ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿ? ಹೆಣ್ಣು ಐತಲ್ಲ ಸುಖ ಸಮೃದ್ಧಿ ನೆಮ್ಮದಿ ನಮ್ ನಿಂತ್ರ ಈ ಜಗದಾಗ ಬರುದ. ನಮ್ಮ ನೋಡಿದ್ರ ಐತಲ್ಲ ಕಾಗಿ ಕಂಡ್ ಕಂಡಲ್ಲೇ ಕೂಡ್ತೈತಿ. ಒಂದ್ ಸ್ವಲ್ಪ ಬರ್ತೀಯ ನೀನು ಬಾಗ್ಲು ಬಿಟ್ಟು ಒಳಗ?
ನಿನ್ನಕ್ಕಿಂತ ಯಾರಿಲ್ಲ ಈ ಜಗದಾಗ ಸರಿಸಾಟಿ, ನೀ ಅದಿಯ ಸಿನಿಮಾ ನಟಿ, ಅದಕ್ಕ ನಿನ್ನ ನಾವು ಹುಡುಕ್ಯಾಡ್ಕೊಂಡ ಬದಾಮಿ ತನ ಬರಾಕತ್ತಿದ್ವ ಹುಡುಗಿ. ನೀನ ಇಲ್ಲೇ ನಮ್ಮ ಹುಲ್ಯಾದ ಸಿಕ್ಕಿ ಪಾಡಾತ್ ನಮಗ.
ಹೋಗ್ಲಿ ಬಿಡ, ಅಂದ್ರು ನನ್ನ ಮನಸ್ನ್ಯಾಗ ನೀನು ತುಂಬ್ಕೊಂಡಿ ಅಂದಂಗಾತು.
ಬೆಕ್ಕನ್ನು
ನಿಮ್ಮ ಅಪ್ಪನ ಹಣೆಗೂ ಸತ್ಯ.
ಹಂಗಾರ ಮತ್ತ ನನ್ನ ಕೈ ಹಿಡಿಯಾಕ ಇಬ್ರು ಖುಷಿಯಾಗಿರಣ ಮತ್ತ?
ಖುಷಿ ಏನಾಕೇನು ಸಹಜಾಗೆ ನಿಂತದೆ ಹೋಗಿ.
ಆ ಒಡಗೆ ಹೆಚ್ಚಗಲ್ಗಲೆ
ಬೆಕ್ಕನ್ನು
ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಂಗಣ ಬಿಡಲಿ, ಬಾಳ ಚಂದ ಹಾರ್ಯಾಡತೈತಿ ಇದು ಎಂತ ಚಿಟ್ಟುಬುರುಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ಬೆಕ್ಕನ್ನು ಬೆಕ್ಕನ್ನು
ಬೆಕ್ಕ.
ಹಂದಿ ಬಾಯಿ ನೆಕ್.
ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರ್ಯಾಡತೈತಿ ಇದ ಎಂತ ಚಟಪುರಲಿ. ಉಳ್ಳಗಡಿಕೆ ಹುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂತ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರ್ಯಾಡತೈತಿ ಇದ ಎಂತ ಚಟಪುರಲಿ. ಹುಡುಗಿ ನಾಟಕ ಮಾಡತಾಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಸಂಜೆನಾ ನಿನ್ನ ಊರಿಲ್ಲ ದೂರ, ಬಾದಾಮಿಯಿಂದ ಬರೀ ಹತ್ತು ಕಿಲೋಮೀಟರ್. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಣ್ಣ ತಿರುಗಿತಿ ಬಾಳ ಕೆಂಪು. ನಟಿ ತಮ್ಮನ ಬಟ್ಟಿಯನ್ನ ಪ್ರಿಂಟು, ನಿನ್ನ ಜೆರಾಕ್ಸ್ ಹೊಡೆದರ ಸಿಂಟು. ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ. ಲಲ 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 ಲಲ.
ಒಂಟೆ.
ಬಾರಿ.
ಮತ್ ನೀ ಏನ್ ಹೂ ಅಂದ್ರ ಇನ್ನೊಂದ ಇಲ್ಲ ಅಂದ್ರ ಹೋಗುದು.
ಬಾರಿ ಬ್ಯಾಡ ನಡಿ, ಟೈಮ್ ಭಾಳ ಆಗೈತಿ, ನಡಿ ಹೇಳತ್ತನ ಬ್ಯಾಡ.
ಬಾಳಗತ್ತೆ, ಹೋಗೋಣ ಬಾ.
ನಿಮ್ಮ ಅಪ್ಪ ಬಂದಂದ್ರ ಮಾತೆಲ್ಲ ಗಜಮಯ ವಾರಕತಿ.
ಇನ್ನೊಮ್ಮಿಗೆ ಇನ್ನೊಮ್ಮಿಗೆ ಹೋಗೋಣ.